ಸೌಜನ್ಯ ಮೃತದೇಹ ಸಿಗುವ ಮೊದಲೇ Santosh Rao arrest. City civil ಕೋರ್ಟ್ಗೆ ಪೊಲೀಸರೇ ಕೊಟ್ಟಿರೋ ದಾಖಲೆ ಬಹಿರಂಗ. ಸಂತೋಷ್ ರಾವ್ ಸ್ವ ಇಚ್ಛಾ ಹೇಳಿಕೆ ಪತ್ರದಲ್ಲಿ ಬರೆದಿರೋದೇನು? ಆ ಒಂಬತ್ತು ಸಾಲುಗಳೇ ಬಿಚ್ಚಿಟ್ಟಿದ್ಯಾ ತನಿಖಾಧಿಕಾರಿಗಳ ಕಳ್ಳಾಟ? ಸ್ನೇಹಿತರೇ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಸೌಜನ್ಯ ಪ್ರಕರಣದ ತನಿಖೆಯಲ್ಲಿ ಪೊಲೀಸರು ಮಾಡಿರೋ ಎಡವಟ್ಟುಗಳು ಒಂದೆರಡಲ್ಲ. ಈ ಪ್ರಕರಣದಲ್ಲಿ ಪೊಲೀಸರೇ ಕೋರ್ಟ್ಗೆ ನೀಡಿರೋ ಪ್ರತಿಯೊಂದು ದಾಖಲೆಯಲ್ಲೂ ತನಿಖಾಧಿಕಾರಿಗಳು ಮಾಡಿರೋ ಎಡವಟ್ಟನ್ನ ಬಟಾ ಬಯಲು ಮಾಡುತ್ತಿವೆ. ಸದ್ಯ ಅಂತಹದ್ದೇ ಮತ್ತೊಂದು ಗಂಭೀರ ಎಡವಟ್ಟೊಂದು ಬೆಳಕಿಗೆ ಬಂದಿದೆ. ಇಷ್ಟಕ್ಕೂ ಪೊಲೀಸರು ಮಾಡಿರೋ ಅದ್ಯಾವ ಎಡವಟ್ಟು ದಾಖಲೆಯಲ್ಲಿ ಬಹಿರಂಗವಾಗಿದೆ? ಆ ದಾಖಲೆಯಲ್ಲಿ ಇರೋ ಪ್ರಕಾರ ಸೌಜನ್ಯ ಮೃತದೇಹ ಸಿಗುವ ಮೊದಲೇ ಸಂತೋಷ್ ರಾವ್ ಅರೆಸ್ಟ್ ಆಗಿದ್ನಾ ಎನ್ನುವ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ Anveshane page like and follow ಮಾಡೋದು ಮರಿಬೇಡಿ. ಸ್ನೇಹಿತರೆ, ಇವತ್ತು ನಾವು ನಿಮ್ಮ ಮುಂದೆ ಒಂದು ದಾಖಲೆಯನ್ನ ಬಹಿರಂಗ ಮಾಡ್ತಿದ್ದೇವೆ. ಈ ದಾಖಲೆಯನ್ನ ಸಿಟಿ ಸಿವಿಲ್ ಅಂಡ್ ಸೆಷನ್ ಕೋರ್ಟ್ನಿಂದ ಅಧಿಕೃತವಾಗಿ ಪಡೆದುಕೊಂಡಿರೋದು. ಇಷ್ಟಕ್ಕೂ ಈ ದಾಖಲೆಯಲ್ಲಿರೋ ವಿಚಾರ ಏನ್ ಗೊತ್ತಾ? ಅದುವೇ ಸೌಜನ್ಯ ಮೃತದೇಹ ಸಿಗುವ ಮೊದಲೇ ಸಂತೋಷ್ ರಾವ್ ಅರೆಸ್ಟ್ ಆಗಿದ್ನಾ ಎನ್ನುವ ಸಂಗತಿ. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಸ್ವಇಚ್ಛಾ ಹೇಳಿಕೆ ನೀಡಿದ್ದಾನೆ ಎನ್ನುವ ಪತ್ರವೊಂದನ್ನ ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಹದಿಮೂರರಂದು ಪೊಲೀಸರು ಕೋರ್ಟ್ಗೆ ಸಲ್ಲಿಸಿದ್ರು. ಹೀಗೆ ಕೋರ್ಟ್ಗೆ ಸಲ್ಲಿಸಿರುವ ಸಂತೋಷ್ ರಾವ್ ಸ್ವಇಚ್ಛಾ ಹೇಳಿಕೆ ಪತ್ರವೇ ತನಿಖಾಧಿಕಾರಿಗಳು ಸೌಜನ್ಯ ಪ್ರಕರಣದಲ್ಲಿ ಎಂತಹ ಮಹಾ ಎಡವಟ್ಟು ಮಾಡಿದ್ದಾರೆ ಎನ್ನುವ ವಿಚಾರವನ್ನ ಬಹಿರಂಗ ಮಾಡಿದೆ. ಇಷ್ಟಕ್ಕೂ ಸಂತೋಷ್ ರಾವ್ ಸ್ವ ಇಚ್ಛಾ ಹೇಳಿಕೆ ಪತ್ರದಲ್ಲಿರೋ ಆ ವಿಚಾರ ಏನು ಅಂತೀರಾ? ನಾನು ನೇತ್ರಾವತಿ ಸ್ನಾನಘಟ್ಟದ ಹತ್ತಿರಕ್ಕೆ ಹೋಗುತ್ತಿರುವಾಗ ಪ್ರಕೃತಿ ಚಿಕಿತ್ಸಾಲಯದ ಬಳಿ ನಿರ್ಜನವಾಗಿರುವ ಕಾಡು ಪ್ರದೇಶದಲ್ಲಿ ಒಬ್ಬ ಹುಡುಗಿಯು ನನಗೆ ಎದುರಾಗಿ ಬರುತ್ತಿದ್ದುದನ್ನ ದೂರದಿಂದಲೇ ನೋಡಿದ್ದೇನೆ. ಅದೇ ಹೊತ್ತಿನಲ್ಲಿ ರಸ್ತೆಯಲ್ಲಿ ವಾಹನವಾಗಲಿ ಜನರ ಸಂಚಾರ ಇರಲಿಲ್ಲ. ಆಗ ಏಕಾಂತದಲ್ಲಿ ಬರುತ್ತಿದ್ದ ಹುಡುಗಿಯು ನನ್ನ ಹತ್ತಿರ ಹತ್ತಿರಕ್ಕೆ ಬರುತ್ತಿದ್ದಂತೆಯೇ ನಾನು ಆಕೆಯನ್ನ ನೋಡಿ ಆಕೆಯ ದೈಹಿಕ ಸಂಪರ್ಕ ಮಾಡಲು ಮನಸ್ಸಾಯಿತು. ಹುಡುಗಿಯು ನನ್ನ ಹತ್ತಿರಕ್ಕೆ ಬರುತ್ತಿದ್ದಂತೆಯೇ ಯಾವ ಕಡೆಗೆ ಹೋಗುತ್ತಿದ್ದೀ ಎಂದು ಕೇಳಿದೆ. ಆಗ ಆಕೆಯು ನಾನು ಉಜಿರೆಯ ಶಾಲೆ ಬಿಟ್ಟು ಬರುವುದಾಗಿ ತಿಳಿಸಿದಳು. ಆಗ ನಾನು ಹುಡುಗಿಯ ಜೊತೆ ಕೈಸನ್ನೆ ಮಾಡಿ ಕಾಡಿನ ಕಡೆಗೆ ಹೋಗುವ ಎಂದು ಹೇಳಿದಾಗ ಆಕೆಯು ಹೆದರಿಕೊಂಡು ಮುಂದಕ್ಕೆ ಹೋಗಲು ಪ್ರಯತ್ನಿಸಿದಳು. ಆಗ ನಾನು ಆಕೆಯ ಹೆಗಲಿಗೆ ಕೈ ಹಾಕಿ ಹಿಡಿದು ಎಳೆದು ಬೊಬ್ಬೆ ಹಾಕದಂತೆ ಬಾಯಿಯನ್ನು ಒತ್ತಿ ಹಿಡಿದು ಪಕ್ಕದಲ್ಲೇ ಹರಿಯುವ ತೋಡಿನ ಕಡೆಗೆ ಎಳೆದುಕೊಂಡು ಹೋದೆನು. ಹುಡುಗಿಯು ನನ್ನ ಜೊತೆ ಕೊಸರಾಡಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟಳು. ಆಗ ನಾನು ಆಕೆಯ ಬಾಯಿಯನ್ನು ಒತ್ತಿ ಹಿಡಿದು ಎತ್ತಿಕೊಂಡು ತೋಡಿನ ಬಳಿ ಹೋಗಿ ಅಲ್ಲಿಂದ ಅವಳನ್ನು ಎಳೆದುಕೊಂಡು ದಾಟಿ ಕಾಡು ಪೊದೆಯೊಳಗೆ ಯಾರಿಗೂ ಗೊತ್ತಾಗದಂತೆ ಎಳೆದುಕೊಂಡು ಹೋದೆನು. ಭಯದಿಂದ ಅಸ್ವಸ್ಥಳಾಗಿ ಬಿದ್ದಿದ್ದ ಆಕೆಯನ್ನ ಆಕೆಯ ಕುತ್ತಿಗೆಯಲ್ಲಿದ್ದ ಅದೇ ಟ್ಯಾಗ್ ಅನ್ನ ಬಿಗಿದು ಉಸಿರುಗಟ್ಟಿಸಿ ಕೊಲೆ ಮಾಡಿದೆನು. ನಂತರ ನಾನು ರಸ್ತೆಯ ಬದಿಗೆ ಬಂದರೆ ಜನರು ನನ್ನನ್ನು ಗುರುತಿಸಬಹುದು ಎಂದು ಹೆದರಿ ಅಲ್ಲಿಯೇ ಕತ್ತಲಾಗುವವರೆಗೂ ಇದ್ದು ವಾಪಸ್ಸು ಧರ್ಮಸ್ಥಳ ಗೊಮ್ಮಟ ಗುಡ್ಡೆಗೆ ಬಂದು ಅಲ್ಲಿಯ ಮೆಟ್ಟಿಲುಗಳ ಬಳಿ ಇದ್ದೆನು. ಆ ದಿನ ಕತ್ತಲಾಗುತ್ತಲೇ ಜನರು ಸಂಶಯದಿಂದ ನನ್ನನ್ನ ಗುರುತಿಸಿ ಹಿಡಿದು ವಿಚಾರಿಸಿದ್ರು. ನಾನು ಅವರಿಂದ ತಪ್ಪಿಸಿ ಓಡಲು ಪ್ರಯತ್ನಿಸಿದೆನು. ಆ ಸಮಯ ಸೇರಿದ ಜನರು ನನ್ನನ್ನ ಹಿಡಿದು ಹೊಡೆದು ಪೊಲೀಸರಿಗೆ ಒಪ್ಪಿಸಿರುತ್ತಾರೆ. ನನ್ನನ್ನು ಪೊಲೀಸರು ಕೂಲಂಕುಷವಾಗಿ ವಿಚಾರಿಸಿದಾಗ ನಾನು ನಡೆಸಿದ ಕೃತ್ಯವನ್ನ ಒಪ್ಪಿಕೊಂಡಿರುತ್ತೇನೆ. ನನ್ನ ಜೊತೆಯಲ್ಲಿ ಬಂದರೆ ನಾನು ಆಕೆಯನ್ನು ಕೊಲೆ ಮಾಡಿದ ಸ್ಥಳವನ್ನ ಹಾಗೂ ನಾನು ಉಳಿದುಕೊಂಡಿದ್ದ ಸ್ಥಳವನ್ನ ತೋರಿಸಿ ಉಳಿದುಕೊಂಡಿದ್ದ ಸ್ಥಳದಿಂದ ನನಗೆ ಸಂಬಂಧಿಸಿದ ವಸ್ತುಗಳನ್ನ ಹಾಜರುಪಡಿಸುತ್ತೇನೆ ಮತ್ತು ನಾನು ಬಲಾತ್ಕಾರ ಸಂಭೋಗ ಹಾಗೂ ಹತ್ಯೆಯ ಸಮಯದಲ್ಲಿ ಧರಿಸಿದ್ದ ಬಟ್ಟೆಯನ್ನ ನನ್ನ ಜೊತೆಯಲ್ಲಿ ಬಂದರೆ ಹಾಜರುಪಡಿಸುತ್ತೇನೆ ಎನ್ನುವ ವಿಚಾರ ಸಂತೋಷ್ ರಾವ್ ಸ್ವ-ಇಚ್ಛಾ ಹೇಳಿಕೆ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಸೌಜನ್ಯ ಕಾಣೆಯಾಗಿದ್ದು ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತರಂದು. ಆಕೆಯ ಮೃತದೇಹ ಸಿಕ್ಕಿದ್ದು ಪೊಲೀಸ್ ದಾಖಲೆಯಲ್ಲಿ ಉಲ್ಲೇಖಿತವಾಗಿರುವಂತೆ ಮರುದಿನ ಅಂದ್ರೆ ಅಕ್ಟೋಬರ್ ಹತ್ತರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ. ಅಷ್ಟೇ ಅಲ್ಲ, ಪೊಲೀಸರು ಸಂತೋಷ್ ರಾವ್ನನ್ನ ಅರೆಸ್ಟ್ ಮಾಡಿದ್ದು ಕೂಡ ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಹನ್ನೆರಡರಂದು ಮಧ್ಯರಾತ್ರಿ ಎರಡು ಗಂಟೆಗೆ. ಅದು ಕೂಡ ಸ್ಥಳೀಯರು ಕಳ್ಳ ಅಂತ ಭಾವಿಸಿ ಸಂತೋಷ್ ರಾವ್ನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದು. ಆದ್ರೆ ಭಾಸ್ಕರ್ ರೈ ಎನ್ನುವ ಅಧಿಕಾರಿ ಕೋರ್ಟ್ಗೆ ನೀಡಿರುವ ಹೇಳಿಕೆಯಲ್ಲಿ ಉಲ್ಲೇಖಿಸಿರುವುದು ಮಾತ್ರ ವೈದ್ಯಕೀಯ ಪರೀಕ್ಷೆ ಮಾಡಿದ ಮೇಲೆ ಸಂತೋಷ್ ರಾವ್ನನ್ನ ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಹದಿಮೂರರಂದು ಮಧ್ಯಾಹ್ನ ಮೂರು ಗಂಟೆಗೆ ಅರೆಸ್ಟ್ ಮಾಡಿದ್ದೀವಿ ಅಂತ. ಹಾಗಾದ್ರೆ ಸಂತೋಷ್ ರಾವ್ ಅರೆಸ್ಟ್ ಆಗಿದ್ದು ಯಾವಾಗ? ಸಿಟಿ ಸಿವಿಲ್ ಕೋರ್ಟ್ಗೆ ಪೊಲೀಸರೇ ನೀಡಿರೋ ದಾಖಲೆಯಲ್ಲಿರುವಂತೆ ಕೃತ್ಯ ನಡೆದ ದಿನವೇ ಸೌಜನ್ಯ ಮೃತದೇಹ ಸಿಗುವ ಮುನ್ನವೇ ಸಂತೋಷ್ ರಾವ್ ಅರೆಸ್ಟ್ ಆದ್ನ? ಇಲ್ಲವೇ ಅಕ್ಟೋಬರ್ ಹನ್ನೊಂದರಂದು ಸಂತೋಷ್ ರಾವ್ನನ್ನ ಕಳ್ಳ ಅಂತ ಸಂಶಯಪಟ್ಟು ಸಾರ್ವಜನಿಕರು ಹಿಡಿದುಕೊಂಡು ಪೊಲೀಸರಿಗೆ ಒಪ್ಪಿಸಿದ ಮೇಲೆ ಪೊಲೀಸರು ಮರುದಿನ ಅಂದ್ರೆ ಅಕ್ಟೋಬರ್ ಹನ್ನೆರಡರ ಮುಸುಕಿನ ಜಾವ ಎರಡು ಗಂಟೆಗೆ ಅರೆಸ್ಟ್ ಮಾಡಿದ್ರ? ಅಥವಾ ಪೊಲೀಸ್ ಅಧಿಕಾರಿ ಭಾಸ್ಕರ್ ರೈ ತಮ್ಮ ಸ್ಟೇಟ್ಮೆಂಟ್ ಅಲ್ಲಿ ಉಲ್ಲೇಖಿಸಿದಂತೆ ವೈದ್ಯಕೀಯ ಪರೀಕ್ಷೆ ಆದ ಬಳಿಕ ಅಕ್ಟೋಬರ್ ಹದಿಮೂರರಂದು ಮಧ್ಯಾಹ್ನ ಮೂರು ಗಂಟೆಗೆ ಸಂತೋಷ್ ರಾವ್ನನ್ನ ಅರೆಸ್ಟ್ ಮಾಡಿದ್ರ? ಇಲ್ಲಿ ಸಂತೋಷ್ ರಾವ್ ಅರೆಸ್ಟ್ ಬಗ್ಗೆ ಪೊಲೀಸರು ಕೋರ್ಟ್ಗೆ ನೀಡಿರುವ ದಾಖಲೆಗಳಲ್ಲಿ ಮೂರು ವಿಭಿನ್ನ ಹೇಳಿಕೆಗಳಿವೆ. ಇದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು? ಪೊಲೀಸರು ಕೊಟ್ಟಿರೋ ದಾಖಲೆಗಳಲ್ಲಿರುವಂತೆ ಮೂರು ವಿಭಿನ್ನ ಹೇಳಿಕೆಗಳು ಸತ್ಯ ಆಗೋಕೆ ಹೇಗೆ ಸಾಧ್ಯ ಎನ್ನುವ ಅನುಮಾನ ಈ ದಾಖಲೆ ನೋಡಿದ ಮೇಲೆ ಎಂಥವರಿಗೂ ಮೂಡುತ್ತೆ. ಒಟ್ನಲ್ಲಿ ಸಂತೋಷ್ ರಾವ್ ಸ್ವ ಇಚ್ಛಾ ಹೇಳಿಕೆಯಲ್ಲಿರೋ ಅಂಶವನ್ನ ಗಮನಿಸಿದ್ರೆ ಪೊಲೀಸರು ಸೌಜನ್ಯ ಪ್ರಕರಣದಲ್ಲಿ ಯಾರನ್ನೋ ರಕ್ಷಿಸೋಕೆ ಅಥವಾ ಪ್ರಕರಣದ ಗಂಭೀರತೆಯನ್ನ ಅರಿಯದೆ ತನಿಖೆಯಲ್ಲಿ ನಿರ್ಲಕ್ಷ್ಯ ಮಾಡಿರೋದು ಸ್ಪಷ್ಟವಾಗಿ ಕಾಣುತ್ತದೆ. ಇಂತಹ ಎಡವಟ್ಟುಗಳನ್ನೇ ಮಾಡಿದ್ದಕ್ಕೆ ಸೌಜನ್ಯ ಪ್ರಕರಣದಲ್ಲಿ ನೈಜ ಆರೋಪಿಗಳು ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯವಾಯಿತು ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.